ನಮಸ್ಕಾರ ವೀಕ್ಷಕರೇ, ಜಾನಕಿ ಟಿವಿಯ ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವಸ್ವಾಮಿ.
ಚಾಮರಾಜನಗರ ಜಿಲ್ಲೆಯ ಗುಂಡ್ಲುಪೇಟೆ ತಾಲೂಕಿನ ಬಂಡೀಪುರ ಅರಣ್ಯ ಪ್ರದೇಶ ವ್ಯಾಪ್ತಿಗೆ ಸೇರಿದ ಕಾಡಂಚಿನ ಗ್ರಾಮವಾದ ಹೊನ್ನೇಗೌಡನಹಳ್ಳಿ ಗ್ರಾಮದ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಮನು ಎಂಬ ಯುವಕನ ಮೇಲೆ ಹುಲಿ ದಾಳಿ ನಡೆಸಿ ಗಾಯಗೊಳಿಸಿರುವ ಘಟನೆ ಇಂದು ಸಂಜೆ ಬೆಳಕಿಗೆ ಬಂದಿದೆ. ಈತ ಜಮೀನಿನಲ್ಲಿ ಕೆಲಸ ಮಾಡುತ್ತಿದ್ದ ಸಂದರ್ಭದಲ್ಲಿ ಬಾಳೆ ತೋಟದಿಂದ ಹಠಾತ್ ಹುಲಿ ದಾಳಿ ಮಾಡಿರುವ ಘಟನೆ ನಡೆದಿದೆ. ಗಾಯಾಳುಗಳನ್ನು ಅರಣ್ಯ ಇಲಾಖೆಯ ವಾಹನದಲ್ಲಿ ಗುಂಡ್ಲುಪೇಟೆ ಪಟ್ಟಣದ ಸರ್ಕಾರಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆಗೆ ದಾಖಲು ಮಾಡಲಾಗಿದೆ.
ಇಡೀ ಡಿಪಾರ್ಟ್ಮೆಂಟ್ ನಾನೇ ಸೇರಿಸಿ ಯಾರೋ ಅವ್ರು ಒಂದಿಬ್ರು ಎಮ್ ಕಟ್ಕೊಂಡು ಕೂತಾರೆ.
ಅವರು ಇವ್ರ ಕಂಪ್ನಿಯವ್ರಿಗೆ.
ಏ, ಏನು ನಮ್ಮ ಕನ್ನಡ ಆಡ್ಲಕ್ಕನವ್ರು.
ಅದೇ ಇವ್ರು ಇವ್ರಿಗೆ ಎನ್ ಜಿ ಒಗಳು ಇರ್ತಾರೆ. ಇವ್ರಿಗೆ ಇವ್ರಿಗೆ ದತ್ತು ತಗೊಂಡಿರ್ತಾರಲ್ಲ ಅವನಪ್ಪನೇ ಅವರು ಇವರು.
ಹ್ಞೂ ಹ್ಞೂ ಹ್ಞೂ.